ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಎಪ್ಪತ್ತೈದನೆಯ ವಸಂತಕ್ಕೆ ಈಗ ಮೋದಿಜಿಯವರು ಕಾಲಿಟ್ಟಿರುವಂಥದ್ದು. ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇದ್ದಾರೆ. ಎಪ್ಪತ್ತೈದನೇ ವಸಂತಕ್ಕೆ ಈಗ ನರೇಂದ್ರ ಮೋದಿಜಿ ಅವರು ಕಾಲಿಟ್ಟಿರುವಂಥದ್ದು. ಪ್ರಧಾನಿ ಮೋದಿಗೆ ಅಮೆರಿಕ ಅಧ್ಯಕ್ಷರಿಂದ ಶುಭಾಶಯ. ಫೋನ್ ಮಾಡಿ ಈಗ ಶುಭವನ್ನ ಕೋರಿರುವಂತದ್ದು. ಟ್ರಂಪ್ ಈಗ ಫೋನ್ ಮೂಲಕ ಮೋದಿ ಅವರಿಗೆ ಶುಭಾಶಯವನ್ನ ಕೋರಿದ್ದಾರೆ. ಟ್ವೀಟ್ ಮೂಲಕ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಶುಭಾಶಯವನ್ನ ತಿಳಿಸಿರುವಂತದ್ದು. ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ, ಎಪ್ಪತ್ತ ಐದನೆಯ ವಸಂತಕ್ಕೆ ಪ್ರಧಾನಿ ಮೋದಿ ಅವರು ಕಾಲಿಟ್ಟಿರುವಂತದ್ದು. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇಂದು ಎಪ್ಪತ್ತ ಐದು ವರ್ಷ ತುಂಬಿದೆ. ಪ್ರಧಾನಿ ಮೋದಿಗೆ ಅಮೆರಿಕ ಅಧ್ಯಕ್ಷ ಶುಭಾಶಯವನ್ನ ಕೋರಿದ್ದಾರೆ. ಅಷ್ಟೇ ಅಲ್ಲದೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಟ್ವೀಟ್ ಮೂಲಕ ಈಗ ಶುಭಾಶಯವನ್ನ ಕೋರಿದ್ದಾರೆ. ಹಾಗೆ ಟ್ರಂಪ್ ಅವರು ಕೂಡ ಫೋನ್ ಮಾಡಿ ಫೋನ್ ಮಾಡುವ ಮೂಲಕ ಶುಭಾಶಯವನ್ನ ಕೋರಿದ್ದಾರೆ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬಕ್ಕೆ.